Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಅತ್ಯದ್ಭುತವಾದ ಭಾನುವಾರ ನಮಗೆ ಪೌರ್ಣಮಿಯ ಜೊತೆ ಗ್ರಹಣ ಬಂದಿದೆ. ಈ ಗ್ರಹಣ ಅನ್ನೋದು ತುಂಬ ಜನಕ್ಕೆ ಭಯ ಅನ್ನೋ ಥರ ಇರುತ್ತೆ ಸ್ನೇಹಿತರೆ. ಆದರೆ ಭಯಪಡುವ ಅವಶ್ಯಕತೆ ನಮಗೆ ಇಲ್ಲ. ಪ್ರಕೃತಿಯಲ್ಲಿ ಸೂರ್ಯ, ಚಂದ್ರ ಇದೆಲ್ಲವೂ ಕೂಡ ನಮಗೆ ಆ ನೇಚರಲ್ಲಿ ಬರುವಂಥ ದೇವತೆಗಳೇ ಆಗಿರೋದ್ರಿಂದ ನಾವು ಅಷ್ಟೊಂದು ಭಯಪಡುವುದು ಏನು ಬೇಕಾಗಿರೋದಿಲ್ಲ. ಚಂದ್ರಗ್ರಹಣ ಪೂರ್ತಿಯಾಗಿ ರಾತ್ರಿ ಬರೋದ್ರಿಂದ ನಮಗೆ ಅದರ ಎಫೆಕ್ಟು ಅನ್ನೋದು ಕೂಡ ಇರುತ್ತೆ. ಅದು ಒಳ್ಳೆಯ ರೀತಿ ಅಂತ ನಾವು ಅಂದ್ಕೊಳ್ಬೇಕು. ಮನಸ್ಸಲ್ಲಿ ನೀವು ಬೇಡದೇ ಇರುವ ಗೊಂದಲವನ್ನು ತುಂಬಿಸ್ಕೊಂಡು ಆ ಕಷ್ಟ ನಷ್ಟ ಬಂದುಬಿಡುತ್ತೆ ಅಂತ ಭಯಪಡೋದಕ್ಕೆ ಹೋಗಬೇಡಿ. ಈ ಸಣ್ಣ ಬದಲಾವಣೆಗಳನ್ನು ನಾವು ಮಾಡಿಕೊಂಡಾಗ ನಮ್ಮ ಲೈಫಲ್ಲಿ ಈ ರೀತಿಯ ಗ್ರಹಣಗಳು ಅನ್ನೋದು ಅದು ಸಹಜವಾಗಿ ಬರುವಂಥದ್ದು, ನೇಚರಲ್ಲಿ ನಮಗೆ ಒಂದು ಬದಲಾವಣೆಯನ್ನು ತಂದುಕೊಡುವಂಥದ್ದು. ಈ ಪರಿಹಾರಗಳನ್ನು ಹಾಗೂ ಈ ರೀತಿಯ ವಿಧಾನಗಳನ್ನು ನಾವು ಫಾಲೋ ಮಾಡಿದ್ರೆ ಸಾಕಾಗುತ್ತೆ. ತುಂಬಾ ಒಳ್ಳೆಯದಾಗುವಂಥ ಸೂಚನೆಗಳು ಕೂಡ ನಮಗಿರುತ್ತೆ. ಇನ್ನು ಭಾನುವಾರ ಯಾಕೆ ಅಷ್ಟೊಂದು ವಿಶೇಷತೆ, ಅದು ಪೌರ್ಣಮಿ ಅಂತ ಹೇಳಿದ್ರೆ ನಾವು ಬೇರೆ ದಿನಗಳಲ್ಲೇ ಪೌರ್ಣಮಿ ಅಮಾವಾಸ್ಯೆಗಳು ಬಂದಾಗ ಅದಕ್ಕೆ ಸಮನಾದಂಥ ಒಂದು ದಿನ ಅಂತ ಹೇಳಿದ್ರೆ ಅದು ಭಾನುವಾರ. ಭಾನುವಾರ ಅದಕ್ಕೋಸ್ಕರ ತುಂಬ ಶಕ್ತಿ ಹೊಂದಿರುವಂಥ ಭಾನುವಾರದ ದಿನ ನಮಗೆ ಪೌರ್ಣಮಿ ಬಂದಿದೆ, ಪ್ಲಸ್ ಗ್ರಹಣ ಕೂಡ ಇದೆ. ಗ್ರಹಣದ ಸಮಯ ಕೂಡ ತುಂಬ ವಿಡಿಯೋಗಳಲ್ಲಿ ಆಲ್ರೆಡಿ ತಿಳಿಸಿದ್ದೀನಿ. ಈಗ ಕೂಡ ನಾವು ರಾತ್ರಿ ನಮಗೆ 9 ಗಂಟೆಯ ಮೇಲೆ ಬರೋದ್ರಿಂದ ಅಷ್ಟರ ಒಳಗೆ ಅಂದರೆ ಒಂದು 3 ಗಂಟೆಗಳ ಹಿಂದೆಯೇ ನಾವು ಊಟವನ್ನು ಮುಗಿಸಿದ್ರೆ, ಅದು ಯಾಕೆ ಅಂದರೆ ಡೈಜೆಷನ್ ಆಗಲಿಲ್ಲ ಅಂದರೆ ಮತ್ತು ಅದು ಆಹಾರ ಹೊಟ್ಟೆಯಲ್ಲಿದ್ದಾಗ ನಮಗೆ ಆರೋಗ್ಯದ ಮೇಲೆ ಅದರ ಪರಿಣಾಮ ಬೀರುತ್ತೆ. ಅದಕ್ಕೋಸ್ಕರ ಫಸ್ಟೇ ನಾವು ತಿಂದು ಮುಗಿಸಿರಬೇಕು ಅಂತ ಹೇಳುವಂಥದ್ದು. ಆರೋಗ್ಯದ ದೃಷ್ಟಿಯಿಂದ ನಾವುಗಳು ಅದನ್ನು ಸ್ವಲ್ಪ ಫಾಲೋ ಮಾಡಬೇಕು. ಇನ್ನು ಚಿಕ್ಕ ಮಕ್ಕಳಿಗೆ, ಚಿಕ್ಕ ಚಿಕ್ಕ ಮಕ್ಕಳಿರ್ತಾರಲ್ವ, ಅವ್ರಿಗೆ ಯಾವುದೇ ರೀತಿಯಂಥ ಒಂದು ಎಫೆಕ್ಟ್ ಇರೋದಿಲ್ಲ. ಆರಾಮಾಗಿ ಮಕ್ಕಳಿಗೆ ನೀವು ಕೊಡಬಹುದು, ಭಯಪಡುವ ಅವಶ್ಯಕತೆ ಇಲ್ಲ. ದೇವ್ರ ಮಕ್ಕಳು ಅಂತ ಹೇಳ್ತೀವಿ ಮಕ್ಕಳನ್ನೆಲ್ಲ ಸ್ನೇಹಿತರೆ. ನಮ್ಗಳಿಗಾದರೆ ಬುದ್ಧಿ ಜ್ಞಾನ ಎಲ್ಲವೂ ಇರುತ್ತೆ. ಅದಕ್ಕೋಸ್ಕರ ಮಕ್ಕಳಿಗೇನು ನೀವು ಫಾಲೋ ಮಾಡೋದಕ್ಕೆ ಹೋಗಬೇಡಿ, ಭಯಪಡೋದು ಬೇಕಾಗಿಲ್ಲ. ಇನ್ನು ಗರ್ಭಿಣಿಯರು ಆಚೆ ಓಡಾಡಬಾರ್ದು. ಅಂದರೆ ಅದರ ಒಂದು ಆ ನೆಗೆಟಿವ್ ಏನಿರುತ್ತೆ ನೋಡಿ, ಅದು ತುಂಬ ಸೆನ್ಸಿಟಿವ್ ಇರ್ತಾರೆ, ಅವರ ಮೇಲೆ ಆ ಪ್ರಭಾವ ಬೀರುವಂಥದ್ದಾಗುತ್ತೆ ಅನ್ನೋದಕ್ಕೆ ಮಾತ್ರ ನಾವುಗಳು ಹುಷಾರಾಗಿರಬೇಕು ಅಂತ ಹೇಳೋದು. ಇನ್ನು ತುಂಬ ಭಯ ಪಡುವಂಥವರು ನೀವು ಏನು ಮಾಡಬೇಕು ಅಂದರೆ ಈ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ ನೋಡಿ. ಮೊದಲು ನೀವು ತಾಮ್ರದ ಚೊಂಬಲ್ಲಿ ಸ್ವಲ್ಪ ಧನಿಯಾ ಪುಡಿಯನ್ನು ಮಾಡಿ ಸ್ವಲ್ಪ ಹಾಕಿ, ಸ್ವಲ್ಪ ಅರಿಶಿಣವನ್ನು ಅದರಲ್ಲಿ ಹಾಕಿಬಿಟ್ಟಿದ್ದೆ.
ಈ ಎರಡು ವಸ್ತುಗಳನ್ನು ಇದರಲ್ಲಿ ಮಿಕ್ಸ್ ಮಾಡಿ ಅರಳಿ ಮರದ ಹತ್ರ ಹೋಗಿ ಕೇಳಿಕೊಂಡು ಒಳ್ಳೆಯದಾಗಲಿ ಅಂತಂದ್ಬಿಟ್ಟು ತಾಮ್ರದ ಚೊಂಬು ತುಂಬ ನೀರನ್ನು ನೀವು ಹಾಕ್ಬಿಟ್ಟು ಬನ್ನಿ ಬುಡಕ್ಕೆ, ತುಂಬ ಒಳ್ಳೆಯದು. ಇನ್ನು ಅರಳಿ ಎಲೆಗಳನ್ನು ನಾವು ತಗೊಂಡು ಬಂದಿದ್ದೆ ನಮ್ಮ ಮನೆಯ ತೋರಣಕ್ಕೆ ಕಟ್ಟಬೇಕು ಸ್ನೇಹಿತರೆ, ತುಂಬ ಒಳ್ಳೆಯದು. ಆ ಗ್ರಹಣದ ಏನಾದರೂ ಒಂದು ಆ ನೆಗೆಟಿವ್ ಅನ್ನೋದು ಇರುತ್ತಲ್ವ, ಅದು ನಮ್ಮ ಮೇಲೆ ನಮ್ಮ ಮನೆಯ ಮೇಲೆ ತಾಗಬಾರ್ದು. ಆ ನೆಗೆಟಿವ್ ಅನ್ನೋದು ಅಬ್ಸರ್ವ್ ಮಾಡಿಕೊಳ್ಳುತ್ತೆ. ಅದಕ್ಕೆ ಇದನ್ನು ನೀವು ರಾತ್ರಿನೇ ಅಂದರೆ ಭಾನುವಾರ ರಾತ್ರಿ ಅಥವಾ ಸಂಜೆ ನೀವು ಹಾಕಿ ಇಡಬಹುದು ತೋರಣ ಕಟ್ಟಿ. ಇನ್ನು ಸೋಮವಾರ ಅದನ್ನು ತೆಗೆದು ಬಿಡಬೇಕು, ನೆನಪಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ನಾವು ಗ್ರಹಣಕ್ಕಾಗಿ ಕಟ್ತೀವಿ, ಮತ್ತು ಅದನ್ನು ಗ್ರಹಣ ಮುಗಿದ ಮೇಲೆ ತೆಗೆದು ಬಿಡಬೇಕು. ಇನ್ನು ನಮಗೆ ಸಮಯ ಕೂಡ ಇದರಲ್ಲೇ ತಿಳಿಸಿದೆ ಅಲ್ವಾ ನಾನು. ಅಷ್ಟರ ಒಳಗೆ ನೀವು 9 ಗಂಟೆಯ ಒಳಗಡೆ ಕೂಡ ಸ್ನಾನ ಮಾಡುವಂಥವರು ಬೇಗನೆ ಸ್ನಾನ ಮಾಡಿಕೊಂಡು ಸ್ನಾನದ ನೀರಿಗೆ ನೀವು ಈ ವಸ್ತುಗಳನ್ನು ಕೂಡ ಹಾಕ್ಕೊಳ್ಳಿ. ನೋಡಿ, ದರ್ಬೆಯನ್ನು ಹಾಕ್ಕೊಳ್ಬಹುದು, ಅದು ತುಂಬ ಒಳ್ಳೆಯದು. ಸೈಂಟಿಫಿಕ್ ಆಗೂ ಕೂಡ ನಮಗೆ ಅದು ಪ್ರೂವ್ ಆಗಿದೆ. ಈ ಗ್ರಹಣಗಳ ಸಮಯಗಳಲ್ಲಿ ನಾವು ಏನು ಆಹಾರವನ್ನು, ತರಕಾರಿಗಳನ್ನು, ಸೊಪ್ಪು ಅದು ಇದು ಅಂತಂದ್ಬಿಟ್ಟು ಒಂದು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಟು ಇರುವಂಥದ್ದು, ವರ್ಷಾನುಗಟ್ಟಲೆ ಸ್ಟೋರ್ ಮಾಡುವಂಥ ಒಂದು ಪಿಕ್ಕಲ್ಸ್ ಆಗಿರಬಹುದು, ಇದು ಎಲ್ಲವೂ ಕೂಡ ಇರುತ್ತಲ್ವ, ಅವುಗಳನ್ನೆಲ್ಲ ನಾವು ಒಂದು ಶೇಖರಣೆ ಮಾಡಿಟ್ಟಿರೋದ್ರಿಂದ ನೀವು ದರ್ಬೆಯನ್ನು ಯೂಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸ್ನಾನದ ನೀರಿಗೆ ನೋಡಿ ದರ್ಬೆಯನ್ನು ಹಾಕ್ಕೊಳ್ಬೇಕು. ಅದಿಲ್ಲ ಅಂದರೆ ನೀವು ಸ್ವಲ್ಪ ತುಳಸಿ ದಳಗಳನ್ನು ಹಾಕ್ಕೊಳ್ಳಿ, ಇಲ್ಲ ಅಂದರೆ ಅರಳಿ ಎಲೆಗಳು 3 ಬರುತ್ತಲ್ವ, 3 ಎಲೆಗಳು ಹಾಕ್ಕೊಳ್ಳಿ. ಅದನ್ನು ಸ್ವಲ್ಪ ನಿಮ್ಮ ಕೈಯಲ್ಲಿ ಸ್ಮ್ಯಾಶ್ ಮಾಡಿ ರಬ್ ಮಾಡಿಬಿಟ್ಟು ಹಾಕಬಹುದು. ಇದು ಯಾವುದು ನಮ್ಗೆ ಸಿಗಲಿಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಅರಿಶಿಣ ಹಾಗೂ ಕಲ್ಲುಪ್ಪನ್ನು ಹಾಕ್ಕೊಳ್ಳಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ದರ್ಬೆಯನ್ನು ಮಾತ್ರ ಮರೆಯದೆ ನಿಮ್ಮ ಮನೆಗಳಲ್ಲಿ ಇಟ್ಕೊಂಡಿರಿ, ತುಂಬ ಒಳ್ಳೆಯದು. ಮನೆಯ ಬಾಗಿಲತ್ರ ತೋರಣ ಕಟ್ತೀವಲ್ವ, ಆ ಜಾಗದಲ್ಲಿ ಸ್ವಲ್ಪ ಇಡಿ, ಎಂಟ್ರೆನ್ಸಲ್ಲಿ ಇಟ್ಕೊಳ್ಬಹುದು. ಹಾಗೂ ಮೇನ್ ಟೆರೆಸ್ ಮೇಲೆ ಕೂಡ ಸ್ವಲ್ಪ ಹಾಕ್ಬಿಟ್ಟು ಬರಬಹುದು. ನಮಗೆ ಸೊಂಪು ನೀರಿಗೆಲ್ಲ ಇರುತ್ತಲ್ವ, ಅದರಲ್ಲಿ ಹಾಕಬಹುದು. ಈ ಥರ ನೀವು ಹಾಕ್ಬಿಟ್ಟು ಇರಿ. ಇನ್ನು ಮುಖ್ಯವಾಗಿ ತಿಳಿಸ್ಬೇಕು ಅಂದರೆ, ಇನ್ನು ಗ್ರಹಣದ ಸಮಯದಲ್ಲಿ ಅಂದರೆ ನಮಗೆ ಅದು ಮಿಡ್ ನೈಟ್ವರೆಗೂ ಇರೋದ್ರಿಂದ ಬೆಳಗ್ಗೆ 3 ಗಂಟೆವರೆಗೂ ಇರುತ್ತಲ್ವ, ಆ ಸಮಯಗಳಲ್ಲೆಲ್ಲ ಎದ್ದಿರೋದಿಲ್ಲ, ಯಾರೋ ಮಲ್ಕೊಂಡಿರ್ತಾರೆ. ನೀವು ಗ್ರಹಣಕ್ಕೆ ಮುಂಚೆನೇ ಕೈಗೆ ಸ್ವಲ್ಪ ಅದನ್ನು ನೀರಲ್ಲಿ ನೆನೆಸ್ಬಿಟ್ಟಿದ್ದೆ, ಅದನ್ನು ನೀವು ನಿಮಗೆ ಯಾವ ಶೇಪಲ್ಲಿ ಬರುತ್ತೋ ಆ ಥರ ರೌಂಡಾಗಿ ಮಾಡಿಬಿಟ್ಟು ಕೈಗೆ ಒಂದು ನಾವು ಬಳೆ ಹಾಕ್ಕೊಳ್ಳುವ ರೀತಿ, ಬ್ರೇಸ್ಲೈಟ್ ಹಾಕ್ಕೊಳ್ಳುವ ರೀತಿ ಇರುತ್ತಲ್ವ, ಆ ಥರ ಕಟ್ಕೊಂಡು ಮಲ್ಕೊಳ್ಬಹುದು. ಯಾವುದೇ ರೀತಿಯಾದಂಥ ಗ್ರಹಣದ ಆ ಕೆಟ್ಟ ಪ್ರಭಾವ ಅನ್ನೋದು ನಮ್ಮ ಮೇಲೆ ಬೀರೋದಿಲ್ಲ. ಇನ್ನು ಮಾರನೇ ದಿನ ನೀವು ಬೆಳಗ್ಗೆನೇ ಮುಗ್ದೋಗುತ್ತೆ ಮಧ್ಯರಾತ್ರಿಯಲ್ಲಿ ಅಂತ ಹೇಳ್ತೀವಲ್ವ, ಅಷ್ಟೊತ್ತಿಗೆ ಎದ್ದು ಯಾರೂ ಸ್ನಾನ ಮಾಡ್ಕೊಳ್ಳೋದಿಲ್ಲ. ಮಾಡ್ಕೊಳ್ಳುವಂಥವರಾದರೆ ಆರಾಮಾಗಿ ಮಾಡ್ಕೊಳ್ಬಹುದು. ಇಲ್ಲಾಂದರೆ ನೀವು ಆರಾಮಾಗಿ ಮಲ್ಕೊಂಡಿದ್ರೆ ಬೆಳಗ್ಗೆ ಎದ್ದೇಳ್ತೀರಲ್ವ, ಆ ಸಮಯಕ್ಕೆ ಎದ್ದು ಸ್ನಾನ ಮಾಡ್ಕೊಳ್ಬಹುದು, ತೊಂದರೆ ಇಲ್ಲ. ಬೆಳಗ್ಗೆ ಸ್ನಾನ ಮಾಡ್ತೀವಿ ನೋಡಿ, ಆವಾಗಲೂ ಕೂಡ ಸೇಮ್ ಈಗ ನಾನು ಏನು ತಿಳಿಸ್ದೆ ನೋಡಿ ಸ್ನಾನದ ನೀರಿಗೆ, ಅದನ್ನೇ ಹಾಕ್ಕೊಳ್ಳಿ. ಅಂದರೆ ಗ್ರಹಣ ಪ್ರಾರಂಭ ಆಗೋದಕ್ಕೂ ಮುಂಚೆ ಸ್ನಾನ ಮಾಡುವ ನೀರಿಗೆ ಹಾಗೂ ಗ್ರಹಣ ಮುಗಿದ ಮೇಲೆ ಹಾಕ್ಕೊಳ್ಳಿ, ಎರಡೂ ಸಮಯಗಳಲ್ಲೂ ಕೂಡ ತುಂಬ ಶ್ರೇಷ್ಠವಾಗಿರುತ್ತೆ. ಇನ್ನು ಗ್ರಹಣ ಪ್ರಾರಂಭ ಆಗೋದಕ್ಕೂ ಮುಂಚೆಯೇ ನೀವು 8 ಗಂಟೆಯ ಒಳಗಡೆನೆ ಒಂದು ವೀಳ್ಯದೆಲೆ ಇಟ್ಟು ಅದರ ಮೇಲೆ ಕಲ್ಲುಪ್ಪನ್ನು ಹಾಕಿಬಿಟ್ಟು ಒಂದು ನಿಂಬೆ ಹಣ್ಣನ್ನು ತಗೊಂಡು 4 ಭಾಗ ಥರ ಕಟ್ ಮಾಡಬೇಕು. ಅದ್ರ ಮೇಲೆ ಸ್ವಲ್ಪ ಅರಿಶಿಣ, ಕುಂಕುಮ ಅಥವಾ ಸಾಸಿವೆ ಹಾಕಬಹುದು, ಇಲ್ಲಾಂದರೆ ಲವಂಗ ಎರಡನ್ನು ಇಡಬಹುದು. ಈ ಥರ ಬ್ಲ್ಯಾಕ್ ಕಾಡಿಗೆ ಬರುತ್ತಲ್ವ, ಅದನ್ನು ಬೊಟ್ಟು ಥರ ಇಡಿ. ಈ ಥರ ನೀವು ಇದಕ್ಕೆ ಇಡಬೇಕು. ಇದರಲ್ಲಿ ಹಾಕುವಂಥ ವಸ್ತುಗಳು ಕೂಡ ತಿಳಿಸ್ದೆ. ನಿಂಬೆ ಹಣ್ಣನ್ನು ಕಟ್ ಮಾಡ್ತೀರಾ 4 ಭಾಗ ಥರ, ಅದಕ್ಕೆ ಸ್ವಲ್ಪ ಅರಿಶಿಣ ಕುಂಕುಮ ಹಾಕಿ, ಮೊಗ್ಗಿರುವಂಥ ಲವಂಗಗಳನ್ನು ಹಾಕಿ, ಅದಿಲ್ಲ ಅಂತ ಹೇಳಿದ್ರೆ ನೀವು ಸಾಸಿವೆ ಏನಾದರೂ ಹಾಕಬಹುದು. ಸಾಸಿವೆ ಅಥವಾ ಲವಂಗ ಇವೆರಡರಲ್ಲಿ ಒಂದನ್ನು ಹಾಕಬಹುದು. ವೀಳ್ಯದೆಲೆಯ ಮೇಲೆ ಕಲ್ಲುಪ್ಪನ್ನು ಹಾಕಿಬಿಟ್ಟು ಇದನ್ನು ನಿಮ್ಮ ಮನೆಯ ಹೊಸ್ತಿಲ ಹತ್ರ ಇಡಬೇಕು ಸ್ನೇಹಿತರೆ. ಬಲಗಡೆ ಎಡಗಡೆ ಯಾವ ಕಡೆ ಆದರೂ ಇಡಬಹುದು. ಇಡೀ ನಿಮ್ಮ ಪಾಡಿಗೆ ನೀವು ಮಲ್ಕೊಳ್ಳಿ. ಯಾಕಂದರೆ ಪೌರ್ಣಮಿ ಕೂಡ ಬಂದಿದೆ ಅಲ್ವಾ, ಅದಕ್ಕೋಸ್ಕರ ನೆಗೆಟಿವ್ ಅನ್ನೋದು ಬರೋದಿಲ್ಲ, ಆ ಗ್ರಹಣದ ದೋಷಗಳು ಕೂಡ ತಟ್ಟೋದಿಲ್ಲ. ಮಾರನೇ ದಿನ ಯಥಾವತ್ತಾಗಿ ಸೋಮವಾರ ಬೆಳಗ್ಗೆನೇ ಅದನ್ನೆಲ್ಲ ತೆಗೆದುಬಿಟ್ಟು ತೊಳ್ಕೊಂಡ್ಬಿಡಿ. ಇಷ್ಟೇ ಸ್ನೇಹಿತರೆ, ಒಳ್ಳೆಯದಾಗಲಿ.